ಬೆಳಕೆ ಇದೆ.
ಕಾಲ್ ಕೆಲಸ ಮಾಡಿ.
ಅಕಸ್ಮಾತ್ ಅವ್ರದ ಯಾರ್ದ ಆಗಿತ್ತಂದ್ರ ನೂರ್ ಮಂದಿ.
ತಡ್ರಿ, ತಡ್ರಿ ಸರ್, ಫೋನ್ ತಡ್ರಿ.
ಸ್ಲೈನ್ ಹಾಕ್ಬೇಕೇನು? ಮೊದಲು ಬಂದು ನಾವು ಎಷ್ಟೇ ಬರ್ಲಿ ಬಂದು ನಾವು ಹೇಳಿವ್ರಿ, ನಾವು ಮಾತಾಡಿದ್ರು ಎಲ್ಲರೂ ಮಾತಾಡ್ಯಾರ. ಮತ್ತು ಆದೇನಿಲ್ಲ ಅವನ ಒಳಗೆ.
ನವೀನ್ ಕೂಲಪ್ನವ್ರಿ, ನವೀನ್ ಕೂಲಪ್ನವ್ರಿ. ಹನ್ನೊಂದು ದಿವಸ ಗಣಪತಿ ನಿನ್ನೆ ಕಳಿಸಿದೇವ್ರಿ ಸರ್. ವಿಸರ್ಜನೆ ಮಾಡೋ ಮುಂದೆ ಮುಸ್ಲಿಂ ಹುಡುಗ ಬಂದೇನ್ರಿ. ನಮ್ಮ ಪಾಡಿಗೆ ನಾವು ಡ್ಯಾನ್ಸ್ ಮಾಡಕ್ ಕುಂತಿದ್ದೀವಿ ಸರ್. ಮುಸ್ಲಿಂ ಹುಡುಗ ಬಂದೇನ್ರಿ. ಬರೋಣ ಫ್ಲ್ಯಾಗ್ ಹಾರಿಸಿದನ್ರಿ ಅವ ಮುಸ್ಲಿಮ್. ಅದನ್ನ ಹಾರಿಸ್ಬೇಡಪ್ಪ ಅಂತಂದ್ ಕೇಸಿ ನಾವು ಅಂದ್ವಿ. ಅಣ್ಣ ನಾ ಇಲ್ಲ ನಾ ಹಾರ್ಸವಣ ಅಂತಂದ್ ಕೇಸಿ ಆ ಹುಡುಗ ಅಂದೇನ್ರಿ. ಆ ಹುಡುಗ ನನ್ನ ಅವ ಏ ಬೋಸ್ಡಿ ಮಗನ ನಿಮ್ಮನ್ನ ಹಿಂದೂ ಮಂದಿ ಒಟ್ಟು ಯಾರನ್ನಾರ ಒಬ್ರು ತೊಗೊಂಡ್ ಹೋಕಿನ ಅಂತ ಅಂದ್ ಕೇಸಿ ಆ ಹುಡುಗ ಅಂದೇನ್ರಿ. ಇಕಟ್ಟ ಅಣ್ಣ ನಾನು ಹಂಗ ಕರ್ಕೊಂಡ್ ಹೋದಿ ಸರ್. ಹಂಗ ಹುಡುಗನ ದುಗ್ಸೋತ ದುಗ್ಸೋತ ಹೋದ್ರಿ ಸರ್. ಅಷ್ಟ ಹಿಂದ್ ಮರೆ ಬಂದ್ ಕೇಸ್ ನನಗ ಚಾಕು ಹಾಕ್ಬಿಟ್ರಿ ಸರ್. ಅವ ಅವ ಆಸಿಫ್ ಬೆಳಗಾವ್ ಅದ ಊರವ್ ಸರ್. ಆದ್ರ ನಮಗ್ ಕಾಂಟ್ಯಾಕ್ಟ್ ಇಲ್ರಿ ಆ ಹುಡುಗ, ಅವ್ರಿಗೆ ನಮಗ ಸಂಪರ್ಕ ಇಲ್ಲ. ಒಟ್ಟ ನಿಮ್ಮನ್ನ ಹಿಂದೂ ಮಂದಿ ತಗೊಂಡ್ ಹೋಗತೀನಿ ಅಂತಂದ್ ಕ್ಯಾಶ್ ಈ ಟೈಪ್ ಅಂದನ್ರಿ ಸರ್. ಅವ ಒಬ್ರನ್ನ ಯಾರನ್ನಾರ ಎತ್ತಿತೀನಿ ಅಂತಂದ್ ಕ್ಯಾಶ್ ಬ ಹಿಂದ್ ಮರೆ ಬಂದ್ ಕ್ಯಾಶ್ ಚಾಕು ಹಾಕಿದ್ರಿ ಸರ್. ಅವ ಚಾಕು ತೊಗೊಂಬಂದಿದ್ದೀನಿ ಸರ್. ಅವ ಕಿಸೆ ಇಟ್ಕೊಂಡ್ ತೊಗೊಂಬಂದಿದ್ದೇನೆ ಸರ್. ಅವ ಒಂದ್ ಕ್ಯಾಶ್ ಹಿಂದ್ ಮರ್ಯಾಗ ನಾ ಆಯ್ತಾ ಹೊಳಿದ್ದೀವಿ ಸರ್. ಹೊಳ ನಾವು ಹಿಂದ್ ಮರ್ಯಾಗ ಬಂದ್ ಹಾಕ್ಬಿಟ್ಟಿನಿ ಸರ್. ಇದು ಪ್ರಜ್ಞೆ ಎಲ್ಲಾರ ಸಂಬಂಧ ಅದು ಯಾಕ ತ್ರಾಸ ಭಾಳ ಕುಂತ್ರಿ ಅದ, ಅದ್ರ ಸಂಬಂಧ ಬಂದು ಅಡ್ಮಿಟ್ ಆದಿನಿ ಸರ್.
ಈಗ ಆರಾಮದ?
ಇಲ್ರಿ, ಒಂದ್ ಸ್ವಲ್ಪ ತ್ರಾಸ ಐತ್ರಿ. ಶಿಕ್ಷೆ ಆಗಬೇಕ ಸರ್ ಅದು. ಈಗ ಈಟ ಮಾಡ್ಯಾನ ಸರ್, ನಾಳೆ ಫುಲ್ ಮಾಡವ್ರಲ್ರಿ ಅವ್ರ.
ಊರಾಗ ಯಾವ
ಊರಾಗ ಯಾವ್ದ ಫಂಕ್ಷನ್ ಅಲ್ಲಿ ಇದು ಬರ್ಲಿ, ಈಗ ಚಾಕು ಚುಚ್ಚಾರ, ನಾಳೆ ಮತ್ತ ತಲವಾರ್ ಹಾರ್ಸವನ ರೀ ಅವ.
ನಿಮ್ಮ ಹೆಸರು?
ನವೀನ್ ಕೂಲಪ್ನವ್ರು.
ನಾನು ಅವ ಬಂದನ್ರಿ, ಅವ ಹುಡುಗ ಫ್ಲ್ಯಾಗ್ ಹಾಕಿದನ್ರಿ ಅವ.
ಹೊರಗಡೆ.
ಆ ಹುಡುಗ ಸಣ್ಣ ಹುಡುಗ ಬೆದರ್ಸಾಕತ್ತಾನ. ಅದು ಆ ಹುಡುಗ.